ಎಲ್ಲರಿಗೂ ನಮಸ್ಕಾರ. ಇದು ಸೋಮವಾರದ vlog friends. Welcome back to my channel. ಇವತ್ತು ಬೆಳಗ್ಗೆ ಈ ರೀತಿ ರಂಗೋಲಿ ಹಾಕಿ ನೋಡ್ರಿ, ಸಿಂಪಲ್ ಆಗಿರೋದು ಹೆಂಗೆ ಅನಿಸ್ತಂತ ಹೇಳ್ರಿ. ಸಿಂಪಲ್ ಆಗಿರೋದನ್ನ ಹಾಕಿನಿ ಇವತ್ತು. ಆಮೇಲೆ ನಾಷ್ಟಕ್ಕೆ ನಾನು ಚುರುಮುರಿ ಸುಸ್ಲ ಮಾಡಿದ್ದೆ ರೀ. ಚುರುಮುರಿ ಸುಸ್ಲ ಅಂದರೆ ನಿಮ್ಮ ಕಡೆ ಪುರಿ ಅಂತ ಕರಿತೀರೋ, ಒಗ್ಗರಣೆ ಪುರಿ ಒಗ್ಗರಣೆ ಅಂತೀರೋ ಅಥವಾ ಮಂಡಕ್ಕಿ ಒಗ್ಗರಣೆ ಅಂತೀರೋ ಗೊತ್ತಿಲ್ಲ. ನಮ್ಮ ಕಡೆ ಅಂತೂ ಚುರುಮುರಿ ಅಂತಲೇ ನಾವು ಕರಿತೀವಿ. ಅದನ್ನು ಇಲ್ಲಿ ನಾಷ್ಟಕ್ಕೆ ಮಾಡಾಕತ್ತೀನಿ ನೋಡಿರಿ. ಫಸ್ಟ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಶೇಂಗಾನ ಹಾಕ್ಕೊಂಡೇನಿ ರೀ. ಹಸಿ ಶೇಂಗಾರ ಹಾಕ್ಕೋಬೋದು, ಹುರಿದಿರೋ ಶೇಂಗಾ ಕೂಡ ಹಾಕ್ಕೋಬೋದು. ಸ್ವಲ್ಪ ಚೆನ್ನಾಗಿ ಎಣ್ಣೆಯೊಳಗೆ ಹುರ್ಕೋಬೇಕಾಗ್ತೈತೆ ಅದನ್ನು. ಅಂದ್ರೆ ತಿನ್ಬೇಕಾದ್ರೆ ಟೇಸ್ಟ್ ಚಂದ ಅನಿಸ್ತೈತೆ ರೀ ಶೇಂಗಾದು. ಸಾಸ್ವೆ ಕೂಡ ಹಾಗೆ ಹಾಕ್ಕೊಂಬಿಟ್ಟು ನೋಡಿರಿ. ಸಾಸ್ವೆ ಹಾಕಿದ ಮೇಲೆ ಜೀರಿಗೆ, ಆಮೇಲೆ ಇಲ್ಲಿ ಒಗ್ಗರಣೆಗೆ ಒಂದು ಈರುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ಹಾಕ್ಕೊಡ್ರಿ ನೀವು. ಆಮೇಲೆ ಕರಿಬೇವು, ಆಮೇಲೆ ಟೊಮೆಟೊ ಸ್ವಲ್ಪ ಇದೆಲ್ಲ ಫ್ರೈ ಆದಮೇಲೆ ಆಮೇಲೆ ಹಾಕ್ಕೋತೀನಿ ನೋಡಿರಿ. ಅಂದ್ರೆ ಫಸ್ಟ್ ಹಾಕೊಂಬಿಟ್ರೆ ಫುಲ್ ಮೆತ್ತಗಾಗ್ಬಿಡ್ತದೆ ನೋಡಿರಿ ಟೊಮೆಟೊ. ಭಾಳ ಸಾಫ್ಟ್ ಆದ್ರೆ ಸರಿ ಅನ್ಸಂಗಿಲ್ಲ, ಅದಕ್ಕಂತೇಳಿ ನಾನು ಆಮೇಲೆ ಹಾಕೋತೀನಿ ರೀ. ಸ್ವಲ್ಪ ಉಳ್ಳಾಗಡ್ಡಿದೆಲ್ಲ ಫ್ರೈ ಆಗಿಂದ ಸ್ವಲ್ಪ ಅದ್ರೊಳಗೆ ಉಪ್ಪು ಹಾಕ್ಕೊಂಡು ಚೆಂದ ಮಿಕ್ಸ್ ಮಾಡ್ಕೊಕತ್ತೀನಿ ರೀ. ಈಗ ಟೊಮೆಟೊ ಕೂಡ ಆ್ಯಡ್ ಮಾಡೀನಿ ನೋಡಿರಿ. ಆ್ಯಡ್ ಮಾಡಿ ಚೆಂದಾಗಿ ಇನ್ನೊಂದ್ಸತಿ ಮಿಕ್ಸ್ ಮಾಡಿಕೊಂಡು ಅರಿಶಿಣ ಹಾಕೋದು. ಅರಿಶಿಣ ಅದೆಲ್ಲ ಎಷ್ಟು ಬೇಕಾಗುತ್ತೆ ನೋಡಿರಿ, ನೀವು ಕ್ವಾಂಟಿಟಿ ಎಷ್ಟು ಮಾಡ್ತಾಯಿದ್ದೀರ ಅಷ್ಟು ನೋಡಿಕೊಂಡು ಹಾಕೋಬೇಕಾಗ್ತೈತೆ ನೋಡಿರಿ. ಚುರುಮುರಿನ ಚಂದಂಗೆ ಒಂದು ಸತಿ ನೀರೊಳಗೆ ನೆನೆಸ್ಕೋಬೇಕ್ರಿ. ನೆನೆಸ್ಕೊಂಡು ಹಿಂಡಿ ಹಾಕೋಬೇಕು ನೋಡ್ರಿ ಇದಕ್ಕೆ. ಅದಕ್ಕೆ ನಾನು ಸ್ಟೋವ್ ಎಲ್ಲ ಆಫ್ ಮಾಡಿಬಿಟ್ಟಿನಿ ರೀ. ಇದೆಲ್ಲ ಮಾಡ್ಕೊಂಡು ಆದಮೇಲೆ ಆಮೇಲೆ ಆನ್ ಮಾಡಿ ಮತ್ತು ನಾನು ಚೆಂದ ಮಿಕ್ಸ್ ಮಾಡ್ತೀನಿ ರೀ ಬಿಸಿ ಮಾಡಿಕೊಂಡು. ಫಸ್ಟ್ ಚುರುಮುರಿ ನಿಮ್ಗೆ ಎಷ್ಟು ಜನಕ್ಕೆ ಮಾಡ್ತಾಯಿದ್ರಂತ ನೋಡಿಕೊಂಡು ಚುರುಮುರಿ ನೆನೆಸ್ಕೊಡ್ರಿ. ಚೆಂದ ನೆನೆಸ್ಕೊಂಡು ನೀರೊಳಗೆ ಈ ಥರ ಹಿಂಡಿ ಹಿಂಡಿ ಹಾಕೋಬೇಕು ನೋಡಿರಿ. ಹಾಕ್ಕೊಂಡು ಮೇಲೆ ಸ್ವಲ್ಪ ಪುಟಾಣಿ ಇರುತ್ತೆ ನೋಡಿರಿ, ಪುಟಾಣಿ ಪೌಡ್ರ್ ಮಾಡ್ಕೋಬೇಕು. ಸ್ವಲ್ಪ ಪೌಡ್ರ್ ಮಾಡಿಕೊಂಡು ಅದನ್ನು ಹಾಕೋದ್ರಿ. ನಿಂಬೆಹಣ್ಣು ಹಾಕೋಬೇಕು. ನಿಂಬೆಹಣ್ಣು ಹಾಕಿದ್ರೆ ಟೇಸ್ಟ್ ಅನಿಸೈತೆ ರೀ. ನಿಂಬೆಹಣ್ಣು ಬೇಡ ಅನ್ನೋರು ಹುಳಿ ಇಷ್ಟ ಆಗದಿದ್ರೆ ಸ್ಕಿಪ್ ಮಾಡ್ಬೋದು. ಇಲ್ಲಿ ಪೌಡ್ರ್ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡ್ಕೊಂಡು ಹಾಕೋರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿನ ಸ್ಪ್ರೆಡ್ ಮಾಡಿಬಿಟ್ರೆ ಆಯಿತು. ಚೆಂದಾಗಿ ಒಂದು ಸತಿ ಸ್ಟೋನ್ ಆನ್ ಮಾಡಿ ಉಪ್ಪು ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿರಿ. ಇನ್ನೊಂದು ಸ್ವಲ್ಪ ಮೇಲೆ ನಾನು ಫಸ್ಟ್ ಒಗ್ಗರಣೆ ಹಾಕ್ಕೊಂಡಿದ್ದೆ ನೋಡಿರಿ, ಅದಕ್ಕೆ ಸ್ವಲ್ಪ ಮ್ಯಾಗ ಹಾಕ್ಕೊಂಡೀನಿ. ಈಗ ಹಾಕ್ಕೊಂಡು ಚೆಂದಾಗಿ ಒಂದು ಸಾರಿ ಮಿಕ್ಸ್ ಮಾಡಿಬಿಡ್ಬೇಕಷ್ಟೇ. ಈಗ ಇದು ನಾಷ್ಟಕ್ಕೆ ರೆಡಿ ಆಗೈತೆ ನೋಡಿರಿ. ಆಮೇಲೆ ಮಧ್ಯಾಹ್ನ ನನಗೆ amazonದಾಗ ನಾನು ಒಂದು ಡ್ರೆಸ್ ಆರ್ಡ್ರ್ ಮಾಡಿದ್ದೆ ರೀ ನಾನು. ಅಂದ್ರೆ ನನ್ನ ಬರ್ತಡೇ ಇದೆ ರೀ 13th, ಅದಕ್ಕಂತೇಳಿ ಆನ್ಲೈನ್ ಹಾಕಿದ್ದೆ ನಾನು. ಈ ರೀತಿ ಬಂದೈತೆ ನೋಡಿರಿ ಡ್ರೆಸ್ಸು. ಆ ಡ್ರೆಸ್ ಇಷ್ಟ ಆಗಿದ್ರೆ ಹೇಳ್ರಿ ಫ್ರೆಂಡ್ಸ್ ಯಾವ ರೀತಿ ಅದ ಅಂಥೇಳಿ. ಪ್ಯಾಂಟು ಚಲೋ, ಅವು ಕ್ವಾಲಿಟಿ ಭಾರಿ ಚಲೋ ಅದ ರೀ ಬಟ್ಟಿದು. ನನಗಂತೂ ಇಷ್ಟ ಆಯಿತು. ಹೆಂಗೆ ಬರ್ತೈತೇನೋ ಅಂತ ಡೌಟ್ ಇತ್ತು ನನಗೆ. ಕೆಲವೊಂದು ಸತಿ ಭಾಳ ಸರಿ ಇದ್ದೇ ಇರೋ ಬರ್ತಾರೆ ಬಟ್ಟೆ, ನನಗಂತ್ರ ಭಯ ಆಗ್ತೈತಿ ಕೆಲವೊಂದು ಸತಿ ಹಾಕಬೇಕಾದ್ರೆ. ಅದಕ್ಕಂತೇಳಿ ನೋಡೋಣ ಅಂತ ಹಾಕಿದ್ದೆ. ಗ್ರ್ಯಾಂಡಾಗಿ ಅಷ್ಟೊಂದು ನಮ್ಮ ಸೈಜಲ್ಲೆಲ್ಲ ಸಿಗಂಗಿಲ್ಲ ಇಲ್ಲಿ, ಅದ್ರ ಸಲುವಾಗಿ ನಾನು ಆನ್ಲೈನ್ ಹಾಕಿದ್ದೆ ನೋಡಿರಿ. ಫುಲ್ ಸ್ಲೀವ್ ಇದೆ ರೀ ಇದು. ಡಿಸೈನು ಚಂದ ಬಂದ್ರಿ. ಸೇಮ್ ಪಿಕ್ಚರಲ್ಲಿ ಹೆಂಗಿತ್ತು ಡ್ರೆಸ್ಸು ಸೇಮ್ ಆ ರೀತಿಯೇ ಬಂದದ್ದು ನೋಡಿರಿ ಇದು ಡ್ರೆಸ್ಸು.
ಆಮೇಲೆ ರಾತ್ರಿ ಊಟಕ್ಕೆ ನಾನು ಇಲ್ಲಿ ಪುಳಿಯೋಗರೆ ಮಾಡಿದ್ದೆ ರೀ. ವೈಟ್ ರೈಸ್ ಮಾಡಿಕೊಂಡು ಆಮೇಲೆ ಪುಳಿಯೋಗರೆ ಒಗ್ಗರಣೆ ಹೊಡ್ಕೊಂಡಿದ್ದೆ ನೋಡಿರಿ. ಸಿಂಪಲಾಗಿ ಮಾಡಿದ್ದೆ ನಾನು. ಆಮೇಲೆ ಚಕೋಲಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ ರೀ ಆಲ್ರೆಡಿ, ನನ್ನ ಚಾನಲಲ್ಲಿ ಐತ್ರಿ. ಅದಕ್ಕೆ ಏನು ತೋರ್ಸೋದು ಅಂತ ಹೇಳ್ಬಿಟ್ಟು ಇದನ್ನ ವಿಡಿಯೋ ಮಾಡೋಕೆ ಹೋಗಲಿಲ್ಲ ನಾನು. ಇವತ್ತಿನ ವಿಡಿಯೋ ಇಷ್ಟ ಐತೆ ನೋಡಿರಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ. Thank you for.